ನಮಸ್ಕಾರ ವೀಕ್ಷಕರೇ, ಭಾರತ ಮತ್ತೊಂದು ಹೊಸ ಸಾಧನೆಯನ್ನು ಮಾಡೋದಕ್ಕೆ ಹೊರಟಿದೆ ಅಂತ ಹೇಳ್ಬೋದು. ಕೇವಲ ಒಂದೇ ಒಂದು ವರ್ಷದಲ್ಲಿ ಇಪ್ಪತ್ನಾಲ್ಕು ಸಾವಿರದ ಮುನ್ನೂರು ಕೋಟಿಯನ್ನು ಸೇವ್ ಮಾಡಿದೆ ಫಾರಿನ್ ರಿಸರ್ವ್ಸ್ ಅಲ್ಲಿ. ಏನಕ್ಕಂದ್ರೆ ಸಹಜವಾಗಿ ನಾವು ಭಾರತ ಎಷ್ಟೇ ಡೆವಲಪ್ ಆದರೂ ಕೂಡ ಪೆಟ್ರೋಲಿಯಂ ಪ್ರಾಡಕ್ಟ್ಸ್ಗೆ ಶೇಕಡ ಎಂಬತ್ತೈದರಷ್ಟು ಬೇರೆ ದೇಶಗಳಿಂದ ಇಂಪೋರ್ಟ್ ಮಾಡ್ಕೊಳ್ತಿದ್ದೀವಿ. ಅದರಲ್ಲೂ ಕೂಡ ಈ ಅರಬ್ ದೇಶಗಳಿದೆಯಲ್ವಾ, ಅರಬ್ ದೇಶಗಳು ಒಂದು ಕಾಲದಲ್ಲಿ ತುಂಬ ಬಡತನದ ದೇಶಗಳು. ಆದರೆ ಅವ್ರು ಯಾವಾಗ ಆಯಿಲನ್ನು ಮತ್ತು ಗ್ಯಾಸನ್ನು ಎಕ್ಸ್ಪೋರ್ಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು, ಇಡೀ ವಿಶ್ವದಲ್ಲಿ ಅತಿ ರಿಚೆಸ್ಟ್ ಕಂಟ್ರಿಗಳಲ್ಲಿ ಇವಾಗ ಅವರು ಕೂಡ ಬರ್ತಾರೆ. ಆದರೆ ನಮ್ಮ ಭಾರತ ಎಷ್ಟೇ ಡೆವಲಪ್ ಆಗ್ತಿದ್ರು ಕೂಡ ನಾವು ಬೇರೆ ದೇಶಗಳ ಮೇಲೆ ಈ ಪೆಟ್ರೋಲಿಯಂ ಪ್ರಾಡಕ್ಟ್ಸ್ ಮೇಲೆ ಡಿಪೆಂಡ್ ಆಗಿರೋದ್ರಿಂದ ಭಾರತಕ್ಕೆ ತುಂಬಾ ಅಂದ್ರೆ ತುಂಬಾ ಲಾಸ್ ಆಗ್ತಿದೆ. ಅದಕ್ಕೋಸ್ಕರ ಭಾರತ ಏನ್ ಪ್ಲಾನ್ ಮಾಡಿತ್ತು ಅಂದ್ರೆ ಎಥನಾಲ್, ಬಯೋಫ್ಯೂಲ್ ಎಥನಾಲ್ ಅನ್ನ ಮುಂದಿನ ದಿನಗಳಲ್ಲಿ ಪೆಟ್ರೋಲ್ ಜೊತೆ ಮಿಕ್ಸ್ ಮಾಡೋಣ. ಈಗ ಸದ್ಯಕ್ಕೆ ಶೇಕಡ ಟ್ವೆಂಟಿ ಪರ್ಸೆಂಟ್ ಅಂದ್ರೆ ಇವಾಗ ಎಂಬತ್ತು ಪರ್ಸೆಂಟ್ ಪೆಟ್ರೋಲ್, ಇಪ್ಪತ್ತು ಪರ್ಸೆಂಟ್ ಎಥನಾಲ್ ಅನ್ನ ಮಿಕ್ಸ್ ಮಾಡ್ತಿದ್ದಾರೆ. ಸೊ ಈ ರೀತಿ ಎಥನಾಲ್ ಅನ್ನ ಪೆಟ್ರೋಲಿಯಂ ಅಲ್ಲಿ ಮಿಕ್ಸ್ ಮಾಡಿರೋದ್ರಿಂದ ಇಪ್ಪತ್ನಾಲ್ಕು ಸಾವಿರದ ಮುನ್ನೂರು ಕೋಟಿ ನಮ್ಮ ಭಾರತಕ್ಕೆ ಕೇವಲ ಒಂದು ವರ್ಷದಲ್ಲಿ ಸೇವ್ ಆಗಿದೆ. ಸೊ ಮುಂದಿನ ದಿನಗಳಲ್ಲಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಆದ ನಂತರ ಮೂವತ್ತು ಪರ್ಸೆಂಟ್ ಮಿಕ್ಸ್ ಮಾಡುವಂತ ಚಾನ್ಸ್ ಇರುತ್ತೆ. ಎರಡ್ ಸಾವಿರದ ಮೂವತ್ತಕ್ಕೆ ಅತಿ ಹೆಚ್ಚು ಅಂದ್ರೆ ನಲವತ್ತರಿಂದ ಐವತ್ತು ಪರ್ಸೆಂಟ್ ಎಥನಾಲ್ನ ಪೆಟ್ರೋಲ್ ಅಲ್ಲಿ ಜಾಸ್ತಿ ಮಿಕ್ಸ್ ಮಾಡುವಂತ ಚಾನ್ಸಸ್ ಇರುತ್ತೆ ಅಂತ ತಿಳಿದು ಬರ್ತದೆ. ಮತ್ತೆ ಮುಂದಿನ ದಿನಗಳಲ್ಲಿ ಈಗ ಸದ್ಯಕ್ಕೆ ಬಿ ಎಸ್ ಸಿಕ್ಸ್ ಇಂಜಿನ್ ಅನ್ನ ಎಲ್ಲರೂ ಕೂಡ ಬಳಸ್ತಿರುವಂತದ್ದು, ಎಲ್ಲ ಆಟೋಮೊಬೈಲ್ ಕಂಪನಿ ಮ್ಯಾನುಫ್ಯಾಕ್ಚರರ್ ಕೂಡ ಅದೇ ಇಂಜಿನ್ ಅನ್ನ ಬಳಸ್ತಿರೋದು. ಸೊ ಸರ್ಕಾರ ಒಂದು ವಾರ್ನಿಂಗ್ ಅನ್ನ ಕೊಟ್ಟಿದೆ, ಸೊ ನೀವು ಆದಷ್ಟು ಇದ್ರ ಬಗ್ಗೆ ರಿಸರ್ಚ್ ಅನ್ನ ಜಾಸ್ತಿ ಮಾಡಬೇಕು ಅಂತ. ಫ್ಲಕ್ಸ್ ಫ್ಯೂಲ್ ಇಂಜಿನ್ ಅಂತ ಅಂದ್ರೆ ಇವಾಗ ಫಸ್ಟ್ ಬಿ ಎಸ್ ತ್ರೀ ಇತ್ತು, ಬಿ ಎಸ್ ಫೋರ್ ಆಯಿತು, ಆ ನಂತರ ಬಿ ಎಸ್ ಸಿಕ್ಸ್ ಬಂತು. ಸೊ ಈ ಫ್ಲಕ್ಸ್ ಫ್ಯೂಲ್ ಇಂಜಿನ್ ಅಂದ್ರೆ ಏನಂದ್ರೆ ಅಂದ್ರೆ ಇದಕ್ಕೆ ಡೆಡ್ ಲೈನ್ ಅನ್ನ ಕೊಟ್ಟಿಲ್ಲ, ಬಟ್ ಮುಂದಿನ ದಿನಗಳಲ್ಲಿ ಡೆಡ್ ಲೈನ್ ಅನ್ನು ಕೊಡುವಂತ ಚಾನ್ಸ್ ಕೂಡ ಇರುತ್ತೆ. ಈ ಫ್ಲಕ್ಸ್ ಫ್ಯೂಲ್ ಇಂಜಿನ್ ಅಂದ್ರೆ ಏನಂದ್ರೆ ಅತಿ ಹೆಚ್ಚು ಎಥನಾಲ್ ಅನ್ನ ಬಳಸ್ಕೊಂಡು ಇಂಜಿನ್ಗಳು ರನ್ ಆಗಬೇಕು. ಅಂದ್ರೆ ಮುಂದಿನ ದಿನಗಳಲ್ಲಿ ಶೇಕಡ ಎಂಬತ್ತೈದರಷ್ಟು ಎಥನಾಲ್ ಅನ್ನ ಮಿಕ್ಸ್ ಮಾಡಿ ಕೇವಲ ಹದಿನೈದು ಪರ್ಸೆಂಟ್ ಪೆಟ್ರೋಲ್ ಅನ್ನ ಮಿಕ್ಸ್ ಮಾಡಿ ಇಂಜಿನ್ಗಳನ್ನೋದು ರನ್ ಆಗಬೇಕು. ಇದ್ರ ಬಗ್ಗೆ ಹಲವಾರು ಕಂಪನಿಗಳು ಈಗಾಗಲೇ ರಿಸರ್ಚ್ ಅನ್ನ ಮಾಡ್ತಿದೆ. ಟೊಯೋಟೊ ಆಗಿರ್ಬೋದು ಅಥವಾ ಮಾರುತಿ ಸುಜುಕಿ ಆಗಿರ್ಬೋದು ಅಥವಾ ಹಲವಾರು ಆಟೋಮೊಬೈಲ್ ಕಂಪನಿಗಳು ಕೂಡ ಇದ್ರ ಬಗ್ಗೆ ರಿಸರ್ಚ್ ಅನ್ನ ಮಾಡ್ತಿದೆ. ಫಸ್ಟ್ ಆಫ್ ಆಲ್ ಈ ಎಥನಾಲ್ ಯಾಕೆ ಇಷ್ಟೊಂದು ಇಂಪಾರ್ಟೆಂಟ್, ಸೊ ಮುಂದಿನ ದಿನಗಳಲ್ಲಿ ಈ ಎಥನಾಲ್ ಮತ್ತೆ ಮೇಯ್ನ್ ಆಗಿ ನಮ್ಮ ರೈತರು ಅಭಿವೃದ್ಧಿ ಆಗೋದಕ್ಕೆ ಇದು ಯಾವ ರೀತಿ ಹೆಲ್ಪ್ ಆಗುತ್ತೆ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ತಿಳಿಸ್ಕೊಳ್ಳೋಣ. ಈ ಎಥನಾಲ್ ಅಂದ್ರೆ ಏನಂದ್ರೆ ಒಂದು ಬಯೋಫ್ಯೂಲ್. ಯಾವ ರೀತಿ ಹಿಂದೆ ಅಂದ್ರೆ ಡೀಸೆಲ್ಗೆ ಮತ್ತೆ ಪೆಟ್ರೋಲ್ಗೆ ಕಲಬೆರಕೆಯಾಗಿ ಸೀಮೆ ಎಣ್ಣೆಯನ್ನ ಬಳಸ್ತಿದ್ವು, ಅದೇ ರೀತಿ ಪೆಟ್ರೋಲ್ಗೆ ಎಥನಾಲ್ ಅನ್ನ ಬೆರೆಸಬಹುದು. ಅಂದ್ರೆ ಅದನ್ನ ಮಿಕ್ಸಿಂಗ್ ಅಂತ ಹೇಳೋಕ್ಕಾಗಲ್ಲ, ಬ್ಲೆಂಡಿಂಗ್ ಅಂತ ಕರೀತಾರೆ ಪ್ರೊಫೆಷನಲ್ ವರ್ಡ್. ಸೊ ಬ್ಲೆಂಡಿಂಗ್ ಮಾಡೋದು, ಪೆಟ್ರೋಲ್ಗೆ ಎಥನಾಲ್ನ ಬ್ಲೆಂಡಿಂಗ್ ಮಾಡೋದು. ಸೊ ಫಸ್ಟ್ ಈ ಎಥನಾಲ್ ಬೇರೆ ದೇಶಗಳಿಂದ ನಾವೇನು ಇಂಪೋರ್ಟ್ ಮಾಡ್ಕೋಬೇಕಾಗಿಲ್ಲ. ಮೇಯ್ನ್ ಆಗಿ ಇದನ್ನ ಯಾವ್ಯಾವ ರೀತಿ ಉತ್ಪತ್ತಿ ಮಾಡ್ಬೋದು ಅಂದ್ರೆ ಎಲ್ಲ ಕಡೆ ಕೂಡ ಉತ್ಪತ್ತಿ ಮಾಡ್ಬೋದು. ಒಂದು ಕಬ್ಬಿನಿಂದ ಉತ್ಪತ್ತಿ ಮಾಡ್ಬೋದು, ಎರಡನೇದು ಜೋಳದಿಂದ, ಮತ್ತೆ ಮೂರನೇದು ಭತ್ತದಿಂದ. ಅಂದ್ರೆ ಭತ್ತ ಕಟಾವಾದ ನಂತರ ಅದರಲ್ಲಿ ಹುಲ್ಲಿರುತ್ತಲ್ವಾ, ಆ ಹುಲ್ಲಿಂದ ಕೂಡ ಇದನ್ನ ಉತ್ಪತ್ತಿ ಮಾಡ್ಬೋದು. ಇದು ಉತ್ತರ ಭಾರತದ ರೈತರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ದಕ್ಷಿಣ ಭಾರತದಲ್ಲಿ ಅಥವಾ ನಮ್ಮ ಕರ್ನಾಟಕದಲ್ಲಿ ನೋಡ್ಕೊಳ್ಳೋದಾದ್ರೆ ಭತ್ತ ಕಟಾವಾದಂತ ಭತ್ತದ ಹುಲ್ಲನ್ನ ಯಾರು ಕೂಡ ಸುಡೋದಿಲ್ಲ, ಸಹಜವಾಗಿ ದನಕರುಗಳಿಗೆ ಬಳಸ್ತಾರೆ ಅಥವಾ ಗೋಶಾಲೆಗಳಿಗೆ ಡೊನೇಟ್ ಮಾಡ್ತಾರೆ. ಆದ್ರೆ ಉತ್ತರ ಭಾರತದಲ್ಲಿ ಏನಾಗುತ್ತೆ ಅಂದ್ರೆ ಅವ್ರು ಅಷ್ಟೊಂದು ಯೂಸ್ ಮಾಡೋದಿಲ್ಲ.
ಎಲ್ಲದಕ್ಕೂ ಕೂಡ ಬೆಂಕಿಯನ್ನ ಇಟ್ಬಿಡ್ತಾರೆ. ಸೊ ಆ ರೀತಿಯಾದ ವೇಸ್ಟ್ ಪ್ರಾಡಕ್ಟ್, ಅಗ್ರಿಕಲ್ಚರ್ ಎಲ್ಲ ವೇಸ್ಟ್ ಪ್ರಾಡಕ್ಟ್ಗಳಿಂದ ಕೂಡ ಈ ಬಯೋಫ್ಯೂಲ್ ಅನ್ನು ಉತ್ಪತ್ತಿ ಮಾಡ್ಬೋದು. ಸೊ ಆ ರೀತಿಯಾದ ವೇಸ್ಟ್ ಪ್ರಾಡಕ್ಟ್ಗಳಿಂದ ಈಗ ಈ ಎಥನಾಲ್ ಅನ್ನ ಪ್ರೊಡ್ಯೂಸ್ ಮಾಡ್ತಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ಈ ಎಥನಾಲ್ ಇಂದ ರನ್ ಆಗುವಂತ ಕಾರ್ಗಳು ಮತ್ತೆ ಬೈಕ್ಗಳು ಬರುವಂತ ಚಾನ್ಸಸ್ ಇದೆ ಅಂತ ತಿಳಿದು ಬರ್ತಿದೆ. ಅದ್ರ ಬಗ್ಗೆ ನಿತಿನ್ ಗಡ್ಕರಿ ಅವರು ಕೂಡ ಕನ್ಫರ್ಮೇಶನ್ ಅನ್ನ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ಎಥನಾಲ್ ಅನ್ನ ಬಳಸಿಕೊಂಡು ಓಡಿಸುವಂತ ಕಾರ್ಗಳು ಬರ್ತವೆ ಅಂತ. ಸೊ ಇದೇನಾದ್ರೂ ಆಯ್ತು ಅಂದ್ರೆ ನಾವು ಬೇರೆ ದೇಶಗಳ ಮೇಲೆ ಡಿಪೆಂಡ್ ಆಗೋದನ್ನ ಕಡಿಮೆ ಮಾಡ್ಬೋದು. ಎಥನಾಲ್ ಅನ್ನ ನಮ್ಮ ಭಾರತದಲ್ಲೇ ನಾವು ತಯಾರು ಮಾಡ್ಕೋಬಹುದು. ತಯಾರು ಮಾಡ್ಕೊಂಡು ಬೇರೆ ದೇಶಗಳಿಗೂ ಕೂಡ ಎಕ್ಸ್ಪೋರ್ಟ್ ಮಾಡ್ಬೋದು. ಅವಾಗ ಅರಬ್ ದೇಶಗಳು ಅಥವಾ ಯಾವುದು ಕೃಷಿ ಆಧಾರಿತ ಇಲ್ಲದೆ ಇರುವಂತ ದೇಶಗಳು ಇದನ್ನ ಮಾಡೋದಕ್ಕಾಗೋದಿಲ್ಲ. ಯಾಕಂದ್ರೆ ಅವರೆಲ್ಲ ಬೇರೆದ್ರ ಮೇಲೆ ಡಿಪೆಂಡ್ ಆಗಿರ್ತಾರೆ. ಸೊ ಅವಾಗ ನಾವು ಅರಬ್ ದೇಶಗಳು ಡಬಲ್ಗೆ ಮಾಡ್ತಿರುತ್ತಲ್ಲ, ಅಂದ್ರೆ ಇವಾಗ ಸಹಜವಾಗಿ ಅರಬ್ ದೇಶಗಳು ಹಲವಾರು ಬಾರಿ ಡಬಲ್ಗೆ ಮಾಡ್ತಿರ್ತಾರೆ. ಹೇಗಂದ್ರೆ ಅವ್ರ ಹತ್ರ ಪೆಟ್ರೋಲಿಯಂ ಅತಿ ಹೆಚ್ಚಾಗಿ ಸಿಗ್ತಿದ್ರು ಕೂಡ ಪ್ರೊಡಕ್ಷನ್ ಅನ್ನ ನಿಲ್ಲಿಸ್ಬಿಡ್ತಾರೆ. ಪ್ರೊಡಕ್ಷನ್ ನಿಲ್ಲಿಸ್ಬಿಟ್ಟು ಅವ್ರೊಂದು ಪ್ರೈಸ್ ಫಿಕ್ಸ್ ಮಾಡ್ತಾರೆ. ನಾವು ಆಯಿಲ್ ಸಿಗ್ತಿಲ್ಲ, ಸೊ ಈ ಪ್ರೈಸಿಗೆ ಬೇಕಾದ್ರೆ ತಗೊಳ್ಳಿ, ಇಲ್ಲ ಅಂದ್ರೆ ಸೊ ನಮ್ಮ ಹತ್ರ ಮಾತ್ರ ಬೇರೆ ಏನೂ ಆಪ್ಷನ್ ಇಲ್ಲದೆ ಅರಬ್ ದೇಶಗಳು ಅಥವಾ ಏನು ಈ ಆಯಿಲ್ ಪ್ರೊಡ್ಯೂಸಿಂಗ್ ದೇಶಗಳಿದೆಯೋ ಅವ್ರು ಎಷ್ಟು ಪ್ರೈಸ್ಗೆ ಹೇಳ್ತಾರೋ ಅದೇ ಪ್ರೈಸ್ಗೆ ತಗೋಬೇಕು. ಆದ್ರೆ ಎಥನಾಲ್ ಇಂಜಿನ್ಗಳನ್ನ ನಾವೇನಾದ್ರೂ ಮುಂದಿನ ದಿನಗಳಲ್ಲಿ ಅತಿ ಹೆಚ್ಚಾಗಿ ಬಳಸಿದ್ರೆ ಸೊ ಪೆಟ್ರೋಲ್ ಡೀಸೆಲ್ನ ನಾವು ಇಂಪೋರ್ಟ್ ಮಾಡ್ಕೊಳ್ಳೋದನ್ನ ಕಡಿಮೆ ಮಾಡ್ಬೋದು. ಸೊ ಇದು ಭಾರತದ ಅಭಿವೃದ್ಧಿಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ, ಮತ್ತೆ ರೈತರ ಅಭಿವೃದ್ಧಿಗೂ ಕೂಡ ಇದು ತುಂಬಾ ಹೆಲ್ಪ್ ಆಗುತ್ತೆ. ಹಾಗಂತ ನಾನು ಮಂಡ್ಯ ಅಥವಾ ಮೈಸೂರು ಯಾರು ಅಕ್ಕಿ ಮತ್ತೆ ಕಬ್ಬು ಅಥವಾ ಜೋಳ ಬೆಳೀತಿರುವಂತ ರೈತರು ದುಬೈಯಲ್ಲಿ ಇವಾಗ ದುಬೈ ಶೇಖ್ಗಳಿದಾರಲ್ವಾ, ಅಂದ್ರೆ ಅವ್ರದ್ದೊಂದು ಡ್ರೆಸ್ ಇರುತ್ತೆ, ಆ ಡ್ರೆಸ್ ಹಾಕೊಂಡು ಲ್ಯಾಂಬರ್ಗಿನಿ ಕಾರುಗಳಲ್ಲಿ ಇಡೀ ದುಬೈನ ಸುತ್ತಾ ಇರ್ತಾರೋ ಅದೇ ರೀತಿ ನಮ್ಮ ಮಂಡ್ಯ ಮೈಸೂರು ಜನ ಎಲ್ಲ ಅಂದ್ರೆ ರೇಷ್ಮೆ ಪಂಚೆ ಹಾಕೊಂಡು ರೇಷ್ಮೆ ಶರ್ಟ್ ಹಾಕೊಂಡು ಲ್ಯಾಂಬರ್ಗಿನಿ ಕಾರುಗಳಲ್ಲಿ ಮಂಡ್ಯ ಮೈಸೂರು ಬೆಂಗಳೂರನ್ನ ಸುತ್ತಾರ ಅಂದ್ರೆ ಅಂದ್ರೆ ಖಂಡಿತ ಇಲ್ಲ. ಅದು ಎಥನಾಲ್ ಅನ್ನೋದು ಕಡಿಮೆ ಅಮೌಂಟ್ಗೆ ಪ್ರೊಡ್ಯೂಸ್ ಆಗುತ್ತೆ, ಆದ್ರೆ ನಮಗೆ ಸಿಗುವಂತ ಅಮೌಂಟು ಜಾಸ್ತಿನೇ ಇರುತ್ತೆ. ಅದಕ್ಕೊಂದು ಎಕ್ಸಾಂಪಲ್ ಕೊಟ್ಟು ಹೇಳೋದಾದ್ರೆ ಸಿ ಎನ್ ಜಿ ಬಗ್ಗೆ ಹಲವಾರು ಡ್ರೈವರ್ಗಳಿಗೆ ಗೊತ್ತಿರುತ್ತೆ. ಯಾರಾದ್ರೂ ಈ ವಿಡಿಯೋನ ಡ್ರೈವರ್ಸ್ ನೋಡ್ತಿದ್ರೆ ಗೊತ್ತಿರುತ್ತೆ. ಸಿ ಎನ್ ಜಿ ಸ್ಟಾರ್ಟಿಂಗ್ ಬಂದಿದ್ದು ಕೇವಲ ಮೂವತ್ತು ರೂಪಾಯಿ ಮೂವತ್ತೆರಡು ರೂಪಾಯಲ್ಲಿ ಕೆ ಜಿ ಇತ್ತು. ಇವಾಗ ಅದನ್ನು ಎತ್ಕೊಂಡು ಹೋಗಿ ಎಂಬತ್ನಾಲ್ಕು ರೂಪಾಯಿ ಎಂಬತ್ತೈದು ರೂಪಾಯಿ ಕೆ ಜಿ ಇದೆ. ಸೊ ಅದೇ ರೀತಿ ಎಥನಾಲ್ ಕೂಡ ಅಷ್ಟೇ, ಮುಂದಿನ ದಿನಗಳಲ್ಲಿ ಎಥನಾಲ್ ಬಂಕುಗಳು ಕೂಡ ಇರುತ್ತೆ ಅಥವಾ ನಾರ್ಮಲ್ ಬಂಕುಗಳಲ್ಲಿ ಎಥನಾಲ್ ಕೂಡ ಸಿಗುತ್ತೆ. ಅಂದ್ರೆ ಅದು ಕೂಡ ಆಲ್ಮೋಸ್ಟ್ ನಿಮಗೆ ನೂರು ರೂಪಾಯಿ ಹತ್ರ ಹತ್ರನೇ ಇರುತ್ತೆ. ಆದ್ರೆ ಇದು ನಮ್ಮ ಭಾರತದ ಅಭಿವೃದ್ಧಿಗೆ ಹೆಲ್ಪ್ ಆಗುತ್ತೆ. ಹಾಗಂತ ರೈತರು, ನಾನು ಹೇಳಿದ್ನಲ್ವಾ, ದುಬೈ ಶೇಖ್ಗಳ ರೀತಿ ನಮ್ಮ ಮಂಡ್ಯ ಅಥವಾ ಮೈಸೂರು ರೈತರು ಇಂಪ್ರೂವ್ ಆಗ್ತಾರೆ ಅಂದ್ರೆ ಅಷ್ಟೊಂದು ಇಂಪ್ರೂವ್ ಆಗೋದಿಲ್ಲ. ಆದ್ರೆ ಅವರು ಆರ್ಥಿಕವಾಗಿ ಬೆಳೆಯೋದಿಕ್ಕೆ ಖಂಡಿತವಾಗಿಯೂ ಈ ಎಥನಾಲ್ ಬಯೋಫ್ಯೂಲ್ ಅನ್ನೋದು ಹೆಲ್ಪ್ ಆಗುತ್ತೆ. ಈಗಾಗಲೇ ಹಲವಾರು ಆಟೋಮೊಬೈಲ್ ಕಂಪನಿಗಳು ಕೂಡ ಈ ಫ್ಲಕ್ಸ್ ಫ್ಯೂಲ್ ಇಂಜಿನ್ನ ಸ್ಟಾರ್ಟ್ ಮಾಡಿದ್ದಾರೆ. ಅಂದ್ರೆ ನೀವು ಕೂಡ ಮುಂದಿನ ದಿನಗಳಲ್ಲಿ ಈ ಫ್ಲಕ್ಸ್ ಫ್ಯೂಲ್ ಇಂಜಿನ್ ಅನ್ನ ಬಳಸ್ಕೋಬಹುದು. ಒಂದು ಭಾರತ ಎಥನಾಲ್ ಮೇಲೆ ಮೇಜರ್ ಆಗಿ ಡಿಪೆಂಡ್ ಆಗ್ತಿದೆ. ಸೊ ಮುಂದಿನ ದಿನಗಳಲ್ಲಿ ಬೇರೆ ದೇಶಗಳಿಗೂ ಕೂಡ ನಾವು ಎಕ್ಸ್ಪೋರ್ಟ್ ಅನ್ನ ಮಾಡ್ಬೋದು ಈ ಎಥನಾಲ್ ಅನ್ನ ಮ್ಯಾಕ್ಸಿಮಮ್ ಪ್ರೊಡ್ಯೂಸ್ ಮಾಡಿದ್ರೆ. ಮತ್ತೊಂದು ಕಡೆ ನೋಡ್ಕೊಳ್ಳೋದಾದ್ರೆ ಎಲೆಕ್ಟ್ರಿಕಲ್ ವೆಹಿಕಲ್ಗಳ ಮೇಲೆ ಕೂಡ ಭಾರತ ತುಂಬಾ ಅಂದ್ರೆ ತುಂಬಾ ಡಿಪೆಂಡ್ ಆಗ್ತಿದೆ. ಸೊ ಅವಾಗ ನಾವು ಎಲ್ಲ ತರದಲ್ಲೂ ನೋಡಿದ್ರೆ ಅಂದ್ರೆ ಒಂದು ಇ ವಿ ವೆಹಿಕಲ್ಗಳನ್ನ ಬಳಸೋದು, ಎರಡನೇದು ಎಥನಾಲ್ ವೆಹಿಕಲ್ಗಳನ್ನ ಬಳಸೋದು. ಸೊ ಈ ರೀತಿ ಬಳಸಿದ್ರೆ ನಾವು ಇಂಪೋರ್ಟ್ ಮಾಡ್ಕೊಳ್ಳೋದು, ಪೆಟ್ರೋಲಿಯಂ ಪ್ರಾಡಕ್ಟ್ಗಳನ್ನ ಇಂಪೋರ್ಟ್ ಮಾಡ್ಕೊಳ್ಳೋದು ತುಂಬಾ ಕಡಿಮೆ ಆಗುತ್ತೆ. ಮತ್ತೆ ನಾನು ಈ ಹಿಂದೆ ವಿಡಿಯೋದಲ್ಲೂ ಕೂಡ ಹೇಳಿದ್ದೆ, ಏನಪ್ಪಾ ಅಂದ್ರೆ ನಮ್ಮ ಭಾರತದಲ್ಲೇ ಆಯಿಲ್ ಅನ್ನೋದು ಪ್ರೊಡ್ಯೂಸ್ ಆಗ್ತಿದೆ, ಮತ್ತೆ ಅಂಡಮಾನ್ ನಿಕೋಬಾರಲ್ಲಿ ಅತಿ ಹೆಚ್ಚು ಆಯಿಲ್ ನಿಕ್ಷೇಪಗಳನ್ನೋದು ಕಂಡು ಬರ್ತಿದೆ ಅಂತ. ಸೊ ಎಲ್ಲ ತರದಲ್ಲೂ ನೋಡಿದ್ರು ಕೂಡ ಅರಬ್ ದೇಶಗಳು ಏನು ಇಷ್ಟು ದಿನ ಡಬಲ್ಗೆ ಮಾಡ್ತಿದ್ವೋ ಇನ್ ಮುಂದೆ ಅವು ನಿಲ್ಲಿಸಬೇಕಾಗುತ್ತೆ. ಯಾಕಂದ್ರೆ ನಮ್ಮ ಭಾರತದಲ್ಲೇ ಆಯಿಲ್ ಸಿಗುವಂತ ಚಾನ್ಸಸ್ ಕೂಡ ಜಾಸ್ತಿ ಇದೆ.
ಅದಾದ ನಂತರ ನಮ್ಮ ಭಾರತದಲ್ಲಿ ಎಲೆಕ್ಟ್ರಿಕಲ್ ವೆಹಿಕಲ್ಗಳು ಜಾಸ್ತಿ ಆಗ್ತಿದೆ. ಎಷ್ಟು ಎಲೆಕ್ಟ್ರಿಕಲ್ ವೆಹಿಕಲ್ಗಳು ಜಾಸ್ತಿ ಆಗುತ್ತೋ ಅಷ್ಟು ಪೆಟ್ರೋಲ್ ಮತ್ತು ಡೀಸೆಲ್ನ ನಾವು ಕಡಿಮೆ ಬಳಸ್ಕೋಬೋದು. ಅದಾದ ನಂತರ ಮುಂದಿನ ದಿನಗಳಲ್ಲಿ ಈ ಫ್ಲಕ್ಸ್ ಫ್ಯೂಲ್ ಬರೋದ್ರಿಂದ ಎಥನಾಲನ್ನು ಅತಿ ಹೆಚ್ಚಾಗಿ ಬಳಸಿ ನಾವು ಪೆಟ್ರೋಲ್ ಡೀಸೆಲ್ನ ಬಳಕೆಯನ್ನು ಕಡಿಮೆ ಮಾಡ್ಬೋದು. ಅದಕ್ಕೆ ಒಂದು ಎಕ್ಸಾಂಪಲ್ ಅಂದರೆ ಇದೇ ವರ್ಷ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಇಪ್ಪತ್ತು ಪರ್ಸೆಂಟ್ ಎಥನಾಲನ್ನು ಪೆಟ್ರೋಲಲ್ಲಿ ಮಿಕ್ಸ್ ಮಾಡಿರೋದಕ್ಕೆ ಸುಮಾರು ಇಪ್ಪತ್ನಾಲ್ಕು ಸಾವಿರದ ಮುನ್ನೂರು ಕೋಟಿ ಸೇವ್ ಆಗಿದೆ. ಅಂದರೆ ಲೆಕ್ಕ ಹಾಕೊಳ್ಳಿ, ಮುಂದಿನ ದಿನಗಳಲ್ಲಿ ಅದನ್ನು ತರ್ಟಿ ಪರ್ಸೆಂಟು ಅಥವಾ ಹಂಡ್ರೆಡ್ ಪರ್ಸೆಂಟ್ ಎಥನಾಲ್ ಫ್ಯೂಲ್ ಇಂಜಿನ್ಗಳೇನಾದರೂ ಬಂತು, ಈಗ ಆಲ್ಮೋಸ್ಟ್ ಎಲ್ಲ ರಿಸರ್ಚ್ಗಳು ಕೂಡ ಆಗ್ತಿದೆ ಮತ್ತು ಎಲ್ಲ ಕಂಪನಿಗಳು ಕೂಡ ಈ ಫ್ಲಕ್ಸ್ ಫ್ಯೂಲನ್ನು ಅಡಾಪ್ಟ್ ಮಾಡ್ಕೊಳ್ತಿದ್ದಾರೆ. ಇದರಿಂದ ಭಾರತದ ಜಿ ಡಿ ಪಿ ಗ್ರೋತ್ಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ, ಭಾರತದ ರೈತರ ಅಭಿವೃದ್ಧಿಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಏನೇ ಆಗಲಿ ಎಥನಾಲಿಂದ ಇಷ್ಟೆಲ್ಲ ಲಾಭಗಳಿದೆ. ಮತ್ತು ಮೇಯ್ನಾಗಿ ಇನ್ನೊಂದು ಲಾಭ ಏನಂದರೆ ಇದು ಪರಿಸರಕ್ಕೆ ಯಾವುದೇ ರೀತಿಯಾದ ಹಾನಿಯನ್ನು ಉಂಟು ಮಾಡೋದಿಲ್ಲ. ಪೆಟ್ರೋಲ್ ಡೀಸೆಲ್ ಉಂಟು ಮಾಡುತ್ತಲ್ವಾ, ಆ ರೀತಿಯಾದ ಹಾನಿಯನ್ನು ಅಷ್ಟೊಂದು ಉಂಟು ಮಾಡೋದಿಲ್ಲ. ಇದು ಇಕೋ ಫ್ರೆಂಡ್ಲಿ ಕೂಡ. ಸೊ ಎಲ್ಲ ಅಡ್ವಾಂಟೇಜಿಂದ ಭಾರತ ಸರ್ಕಾರ ಅತಿ ಹೆಚ್ಚು ಎಥನಾಲ್ ಮೇಲೆ ಇನ್ವೆಸ್ಟ್ ಅನ್ನ ಮಾಡ್ತಿದೆ ಮತ್ತೆ ರಿಸರ್ಚ್ಗಳನ್ನು ಕೂಡ ಜಾಸ್ತಿ ಮಾಡ್ತಿದೆ. ಆಟೋಮೊಬೈಲ್ ಕಂಪನಿಗಳು ಕೂಡ ಅತಿ ಹೆಚ್ಚಾಗಿ ರಿಸರ್ಚ್ ಅನ್ನ ಮಾಡ್ತಿದ್ದಾರೆ. ಆಗಲಿ ಸರಿಸುಮಾರು ಇಪ್ಪತ್ನಾಲ್ಕು ಸಾವಿರ ಕೋಟಿಯನ್ನ ಕೇವಲ ಒಂದು ವರ್ಷದಲ್ಲಿ ಎಥನಾಲ್ ಉಳಿಸಿರೋದ್ರ ಬಗ್ಗೆ ನೀವೇನು ಹೇಳ್ತೀರಾ? ತಪ್ಪದೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋ ಒಂದು ಲೈಕ್ ಕೊಟ್ಟು ಈ ವಿಡಿಯೋನ ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. ಇದೇ ರೀತಿಯಾದ ಮತ್ತಷ್ಟು ವಿಡಿಯೋಗಳಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಹಾಗೆ ನಮ್ಮ ಫೇಸ್ಬುಕ್ ಪೇಜನ್ನು ಲೈಕ್ ಮಾಡಿ ಹಾಗೂ ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಧನ್ಯವಾದಗಳು.